ನ್ಯೂಸ್ 5ಗೆ ಸ್ವಾಗತ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಖಂಡಿಸಿ ಕಾಂಗ್ರೆಸ್ ಪ್ರತಿ**ಭಟನೆ. ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ನೇತೃತ್ವದಲ್ಲಿ ನಗರದ ಎಂಜಿ ರಸ್ತೆಯಲ್ಲಿರುವ ಮಹಾತ್ಮ ಗಾಂಧಿ ಪ್ರತಿಮೆ ಮುಂಭಾಗದಲ್ಲಿ ಇತ್ತೀಚೆಗೆ ಕೇಂದ್ರ ಸರ್ಕಾರವು ಮಂಡಿಸಿದ ಬಜೆಟ್ನಲ್ಲಿ ರಾಜ್ಯಕ್ಕೆ ಆಗಿರುವ ಅನ್ಯಾಯ ಹಾಗೂ ಕೇಂದ್ರ ಸರ್ಕಾರವು ರಾಜ್ಯದ ಬಗ್ಗೆ ಹೊಂದಿರುವ ಮಲತಾಯಿ ಧೋರಣೆಯನ್ನು ಖಂಡಿಸಿ ಪ್ರತಿ**ಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ಮಾತನಾಡಿ, ಕೇಂದ್ರ ಸರ್ಕಾರವು ಬಜೆಟ್ ಮಂಡಿಸಿದಾಗ ರಾಜ್ಯ ಸರ್ಕಾರವನ್ನು ನಿರ್ಲಕ್ಷ್ಯ ಮಾಡಿದ್ದು, ತಮ್ಮ ಅಧಿಕಾರ ಉಳಿಸಿಕೊಳ್ಳಲು ಮಿತ್ರ ಪಕ್ಷಗಳನ್ನು ಮೆಚ್ಚಿಸಲು ಬಿಹಾರ ಮತ್ತು ಆಂಧ್ರಕ್ಕೆ ಹೆಚ್ಚಿನ ಅನುದಾನ ನೀಡಿದೆ ಅಂತ ದೂರಿದರು. ಕರ್ನಾಟಕಕ್ಕೆ ಯಾವುದೇ ರೀತಿಯ ವಿಶೇಷ ಅನುದಾನ ಹಾಗೂ ಕಾಮಗಾರಿಗಳನ್ನು ನೀಡದೆ ವಂಚಿಸಿದೆ ಹಾಗೂ ಅನ್ಯಾಯ ಮಾಡಿ ಮಲತಾಯಿ ಧೋರಣೆಯನ್ನು ಎತ್ತಿ ತೋರಿಸಿದೆ ಅಂತ ಟೀಕಿಸಿದ್ರು. ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿರೋದನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ ರಾಜ್ಯ ವ್ಯಾಪ್ತಿಯಲ್ಲಿ ಪ್ರತಿ**ಭಟನೆಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂದರು. ಪ್ರತಿ**ಭಟನೆಯಲ್ಲಿ ಕೂಡ ಅಧ್ಯಕ್ಷರಾದ ಮಹಮ್ಮದ್ ಹನೀಫ್, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸಾದ್ ಬಾಬು, ಜಿಲ್ಲಾ ಎಸ್ಸಿ ವಿಭಾಗದ ಅಧ್ಯಕ್ಷರಾದ ಜಯದೇವ್, ಎಸ್ಟಿ ವಿಭಾಗದ ಜಿಲ್ಲಾಧ್ಯಕ್ಷ ನಾಗರಾಜ್, ಪಕ್ಷದ ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಎಸ್ ಮಂಜುನಾಥ್ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ಚಾಂದ್ ಪಾಷಾ, ನ್ಯೂಸ್ 5, ಕೋಲಾರ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮನ್ನ ಯಾವುದೋ ಒಂದು ದೃಷ್ಟಿಯಿಂದ ನೋಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ದೇಶವನ್ನ ಯಾವುದೋ ಮಟ್ಟದಲ್ಲಿ ನೋಡ್ತಾರೆ. ಇಂದು ನಮ್ಮ ಭಾರತ ದೇಶದಲ್ಲಿ ನಾವು ಸರ್ಕಾರ ರಚನೆ ಮಾಡಿ, ಎಂತ ಸರ್ಕಾರ ರಚನೆ ಮಾಡಿದೀವಿ ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಬಡತನ ದಿನೇ ದಿನೇ ಹೆಚ್ಚುತ್ತಿದೆ, ಬೆಲೆ ಏರಿಕೆ ದಿನೇ ದಿನೇ ಏರ್ತಿದೆ. 2012-13ರಲ್ಲಿ ಪೆಟ್ರೋಲ್ ಬೆಲೆ ಕೇವಲ 50 ರೂಪಾಯಿ ಇತ್ತು. 50 ರೂಪಾಯಿ ಇತ್ತು ಕೇವಲ ಪೆಟ್ರೋಲ್ ಬೆಲೆ. ಡೀಸೆಲ್ ಬೆಲೆ 32 ರೂಪಾಯಿ ಇತ್ತು. ಇಂದು ಪೆಟ್ರೋಲ್ ಬೆಲೆ 110 ರೂಪಾಯಿ ಆಗಿದೆ. ಡೀಸೆಲ್ ಬೆಲೆ ಬಂದು ಸುಮಾರು 90 ರೂಪಾಯಿ ಆಗಿದೆ. ಏನ್ ಆಗ ನಾವು ಆಮದು ಮಾಡ್ಕೊಂತಿದ್ವಿ ಹೊರದೇಶಗಳಿಂದ, ಕೊಲ್ಲಿ ರಾಷ್ಟ್ರಗಳಿಂದ ಪೆಟ್ರೋಲ್ ಡೀಸೆಲ್ ಆಮದು ಮಾಡ್ಕೊಳ್ಳೋದು ಕೇವಲ
ತಂದಿದ್ದಕ್ಕೆ ಅದೇ ಅಯೋಧ್ಯೆದಲ್ಲಿ ಅವ್ರಿಗೆ ಶೂನ್ಯ ಆಯಿತು. ಏಕೆ ಅಂತ ಹೇಳಿದ್ರೆ, ದೇವ್ರಿಗೆ ನಾವು ಎಲ್ಲಾ ಜಾತಿ ಜನಾಂಗದವರು ಸರ್ವ ಜನಾಂಗ ಅವ್ರಿಗೆ ಪೂಜೆ ಮಾಡ್ತಾರೆ ಅಂತಾದ್ರೆ ಇವ್ರು ಒಂದೇ ಬ್ರ್ಯಾಂಡ್ ಮಾಡಿ ಇವ್ರು ಬಿಜೆಪಿ ಅನ್ನೋದನ್ನ ಒಂದು ಉಳಿಸಿದ್ದಾರೆ. ಅದನ್ನ ಕೈ ಬಿಡ್ಬೇಕು ಅಂತ ನಾವು ಅನೇಕ ಇದ್ರಲ್ಲಿ ನಾವು ಹೇಳ್ಕೊಂಡ್ ಬಂದಿದ್ರಿ. ಮುಂದಿನ ದಿನ ಇವತ್ತು ನೋಡಿ, ಇವತ್ತು ನಮ್ಮವರೆಲ್ಲ ಹೇಳಿದ್ರು ಅವ್ರ ಕುರ್ಜಿಗಾಗಿ ಅವರು ಉಳಿಸ್ಕೊಳ್ತಾ ಇದಾರೆ ಅನ್ಬಿಟ್ಟು. ಅದು 100ಕ್ಕೆ 100 ಕೂಡ ಸತ್ಯನೇ. ಯಾಕೆ ಅಂತ ಹೇಳಿದ್ರೆ, ಈಗ ಬೇರೆಯವ್ರು ಯಾರು ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ, ಅವ್ರು ಕಿತ್ಕೊಂಡ್ ಹೋದ್ರೆ ಇವ್ರ ಸರ್ಕಾರ ಬಿದೋಯ್ತು. ಅದಕ್ಕಾಗಿನೇ ಅವ್ರ ಸರ್ಕಾರ ಉಳಿಸ್ಕೊಳ್ಳೋದಕ್ಕೆ ಈ ಫಂಡ್ಸ್ ಆ ಫಂಡ್ಸ್ ಅಂತೇಳಿ ಅವ್ರು ಬೇಕಾದವ್ರಿಗೆ ಮಾತ್ರ ಕೊಡ್ತಾ ಇದಾರೆ. ನಮ್ಮ ಕರ್ನಾಟಕಕ್ಕೆ ಬಹಳ ಅನ್ಯಾಯ ಮಾಡ್ತಾ ಇದಾರೆ. ಇದು ಬಹಳ ಅನ್ಯಾಯ ವಿಚಾರ. ಮುಂದಿನ ದಿನಗಳಲ್ಲಿ ಅವ್ರದ್ದು ಸರ್ಕಾರ ಖಂಡಿತವಾಗ್ಲೂ ಬರೋದಿಲ್ಲ. ನಮ್ಮ ಕಾಂಗ್ರೆಸ್ ರಾಹುಲ್ ಗಾಂಧಿ ಅವ್ರ ಸರ್ಕಾರ 100ಕ್ಕೆ 100% ಬರುತ್ತೆ ಅಂತೇಳಿ. ಇದು ಈ ಕಾರ್ಯಕ್ರಮ ಬರೀ ಕೋಲಾರದಲ್ಲಿ ಮಾತ್ರ ಅಲ್ಲ, ಅವಾಗಲೇ ನಮ್ಮ ಪಾರ್ಟಿ ವರ್ಕರ್ ಹೇಳಿದ್ರು, ಅನೇಕ ಸ್ಟೇಟ್ಗಳಲ್ಲಿ, ಎಲ್ಲಾ ಸ್ಟೇಟ್ ಹೆಸರು ಹೇಳಬಲ್ಲೆ ನಾವು.
ಮಂಡಿಸಿದ ಬಜೆಟ್ ವಿರುದ್ಧ ನಾವು ನಮ್ಮ ರಾಜ್ಯದಾದ್ಯಂತ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅದರ ಹಿನ್ನೆಲೆಯಲ್ಲಿ ನಮ್ಮ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಎಲ್ಲ ಕಾರ್ಯಕರ್ತರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮುಖಂಡರು ಇವರ ವತಿಯಿಂದ ಇವತ್ತು ಕೋಲಾರದಲ್ಲಿ ನಾವು ಈ ಪ್ರತಿಭಟನೆಯ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಮುಖಂಡರು ಭಾಗವಹಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಪ್ರಸಾದ್ ಬಾಬು ಅವರು ಭಾಗವಹಿಸಿದ್ದಾರೆ. ಕೂಡಾದ ಅಧ್ಯಕ್ಷರಾದಂತಹ ಹನೀಫ್ ಭಾಯ್ ಭಾಗವಹಿಸಿದ್ದಾರೆ. ಹಾಗೆಯೇ ನಮ್ಮ SC ಸೆಲ್ನ ಅಧ್ಯಕ್ಷರಾದಂತಹ ಜಯದೇವ್ ಅವರು ಭಾಗವಹಿಸಿದ್ದಾರೆ. ST ಸೆಲ್ನ ಅಧ್ಯಕ್ಷರಾದಂತಹ ನಾಗರಾಜ್ ಅವರು ಭಾಗವಹಿಸಿದ್ದಾರೆ. ನಮ್ಮ ಶಾಸ್ತ್ರಿ ಅವರು ಭಾಗವಹಿಸಿದ್ದಾರೆ. ಸುಧೀರ್ ಅವರು ಭಾಗವಹಿಸಿದ್ದಾರೆ. ಮತ್ತೆ ಅಶ್ವಥ್ ರೆಡ್ಡಿ ಅವರು, ಆಮೇಲೆ ನಮ್ಮ ನವೀನ್ ಅವರು, ಆಮೇಲೆ ನಮ್ಮ ಎಲ್ಲ ಕಯ್ಯೂಂ ಬಾಯಿ, ಅಬ್ದುಲ್ ಕಯ್ಯೂಮ್ ಅವರು ಎಲ್ಲರೂ ಭಾಗವಹಿಸಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಮ ಗೌಡ್ರು, ಅರ್ಬಾಜ್ ಅವರು ಎಲ್ಲ ಮುಖ್ಯವಾಗಿ.